BASAVA ಜಯಂತಿ ಹಾಗೂ ಬಸವ ರಜತ ಮಹೋತ್ಸವ ಆಚರಣೆ ಅಂಗವಾಗಿ ನಮ್ಮ ಕರ್ನಾಟಕದ ವಾಸಿಗಳು ಎಲ್ಲ ಮುಖ್ಯ ನಗರಗಳಲ್ಲಿ ಕನ್ನಡ ಅಭಿಮಾನಕ್ಕೆ ಆಸ್ಟ್ರೇಲಿಯಾದಲ್ಲಿ ಬಸವ ಜಯಂತಿ ಆಚರಿಸುತ್ತಿದ್ದಾರೆ. ರಜತ ಮಹೋತ್ಸವ ಮತ್ತು ಬಸವ ಜಯಂತಿ ಆಚರಣೆ ಅಂಗವಾಗಿ ಆಸ್ಟ್ರೇಲಿಯಾದ ಮೆಲ್ಬೋರ್ನ್, ಸಿಡ್ನಿ, ಬ್ರಿಸ್ಬೇನ್ನಲ್ಲಿ ಧಾರವಾಡದ ರತಿಕಾ ನೃತ್ಯ ನಿಕೇತನದ ವಿದ್ಯಾರ್ಥಿಗಳು ಹಾಗೂ ಅವರ ಗುರುಗಳಾದ ವಿದುಷಿ ನಾಗರತ್ನ ಹಡಗಲಿ ಅವರ ನೇತೃತ್ವದಲ್ಲಿ ಆಸ್ಟ್ರೇಲಿಯಾಕ್ಕೆ ದಿನಾಂಕ 7/5/2024ರಂದು ಪ್ರಯಾಣ ಬೆಳೆಸಲಿದ್ದಾರೆ. ಇನ್ನು ಈ ಕುರಿತಂತೆ ವಿದುಷಿ ನಾಗರತ್ನ ಹಡಗಲಿ ಅವರು ನಮ್ಮ dharwadnews ವಾಹಿನಿಯೊಂದಿಗೆ ಮಾತನಾಡಿದ್ದು ಹೀಗೆ.
ಎಲ್ಲರಿಗೂ ಶರಣು ಶರಣಾರ್ಥಿ. ನಾನು ಧಾರವಾಡದ ರತಿಕಾ ನೃತ್ಯ ನಿಕೇತನದ ನೃತ್ಯಗುರು ಶ್ರೀಮತಿ ನಾಗರತ್ನ ನಾಗರಾಜ್ ಹಡಗಲಿ. ನಮ್ಮ ರತಿಕಾ ನೃತ್ಯ ನಿಕೇತನ ತಂಡದಿಂದ ನಮ್ಮ ಮಕ್ಕಳನ್ನು ನಾವು ಕರೆದುಕೊಂಡು ಆಸ್ಟ್ರೇಲಿಯಾದ ಪ್ರಮುಖ ನಗರಗಳಾದ ಮೆಲ್ಬೋರ್ನ್, ಸಿಡ್ನಿ ಮತ್ತು ಬ್ರಿಸ್ಬೇನ್ಗಳಲ್ಲಿ ನಮ್ಮ ವಚನ ನೃತ್ಯಗಳನ್ನು ಪ್ರಸ್ತುತಪಡಿಸಲು ನಾವು ಆಸ್ಟ್ರೇಲಿಯಾಕ್ಕೆ ಹೋಗುತ್ತಿದ್ದೇವೆ. ಅಲ್ಲಿ ನಾವು ಶಿವಶರಣರ 11 ವಚನ ನೃತ್ಯಗಳನ್ನು ಬೇರೆ ಬೇರೆ ಶೈಲಿಗಳಾದ ಭರತನಾಟ್ಯಂ, ಕೂಚಿಪುಡಿ, ಕಥಕ್ ಮತ್ತು ಜನಪದ ಶೈಲಿಗಳಲ್ಲಿ ನೃತ್ಯವನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. ನಾವು ಈ ಕಾರ್ಯಕ್ರಮಕ್ಕೆ ಭಾರತದಿಂದ ನಾವು ಭಾಗವಹಿಸುತ್ತಿರುವುದು ಒಂದೇ ಒಂದು ತಂಡ. ಹೀಗಾಗಿ ಈ ಕಾರ್ಯಕ್ರಮವು ಯಶಸ್ವಿಯಾಗಿ ನಾವು ಪೂರೈಸಲಿ ಅಂತ ಆಶಿಸುತ್ತಾ ತಮ್ಮೆಲ್ಲರ ಶುಭ ಹಾರೈಕೆಯನ್ನು ಅಪೇಕ್ಷಿಸುತ್ತೇವೆ. ಶರಣು ಶರಣಾರ್ಥಿ.
ಇನ್ನು ರತಿಕಾ ನೃತ್ಯ ನಿಕೇತನದ ವಿದ್ಯಾರ್ಥಿಗಳು ನಮ್ಮ dharwadnews ವಾಹಿನಿಯೊಂದಿಗೆ ಮಾತನಾಡಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾರೆ.
ಎಲ್ಲರಿಗೂ ಶರಣು ಶರಣಾರ್ಥಿ. ನಾನು ಗೌರಿ ಬೇತೂರ್ಮಠ್, ರತಿಕಾ ನೃತ್ಯ ನಿಕೇತನದ ವಿದ್ಯಾರ್ಥಿನಿ. ನಾವು ಭಾರತದಿಂದ ಆಸ್ಟ್ರೇಲಿಯಾಕ್ಕೆ ಬ್ರಿಸ್ಬೇನ್, ಮೆಲ್ಬೋರ್ನ್ ಹಾಗೂ ಸಿಡ್ನಿಯಲ್ಲಿ ಬಸವ ಜಯಂತಿಯ ನಿಮಿತ್ತವಾಗಿ ವಚನ ನೃತ್ಯಗಳನ್ನು ಪ್ರದರ್ಶಿಸಲು ಹೋಗುತ್ತಿದ್ದೇವೆ. ನಾವು ಜಾನಪದ ಶೈಲಿ, ಕಥಕ್ ಶೈಲಿ, ಭರತನಾಟ್ಯ ಹಾಗೂ ಕೂಚಿಪುಡಿಯಲ್ಲಿ ಪ್ರದರ್ಶನ ನೀಡುತ್ತಿದ್ದೇವೆ. ತಮ್ಮೆಲ್ಲರ ಹಾರೈಕೆ ನಮ್ಮ ಮೇಲೆ ಇರಲಿ ಎಂದು.
ಎಲ್ಲರಿಗೂ ಶರಣು ಶರಣಾರ್ಥಿ. ನಾನು ಕುಮಾರಿ ಸೃಷ್ಟಿ ಕುಲಕರ್ಣಿ, ರತಿಕಾ ನೃತ್ಯ ನಿಕೇತನದ ವಿದ್ಯಾರ್ಥಿನಿ. ನಾವು 9 ಜನ ವಿದ್ಯಾರ್ಥಿನಿಯರು ಇಂಡಿಯಾದಿಂದ ಆಸ್ಟ್ರೇಲಿಯಾಗೆ ಬಸವ ಜಯಂತಿ ಅಂಗವಾಗಿ ನಡೆಸುತ್ತಿರುವ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಹೋಗುತ್ತಿದ್ದೇವೆ. ಇಂಡಿಯಾದಿಂದ ಹೋಗುತ್ತಿರುವ ನಮ್ಮ ತಂಡ ಏಕೈಕ ತಂಡವಾಗಿದ್ದು, ಅಲ್ಲಿ ನಾವು ಭಾರತವನ್ನು ಪ್ರತಿನಿಧಿಸಲು ನಮಗೆ ತುಂಬ ಹೆಮ್ಮೆ ಎನಿಸುತ್ತದೆ. ಅಲ್ಲಿ ಮೇ 11ನೇ ತಾರೀಕು ಮೆಲ್ಬೋರ್ನ್ನಲ್ಲಿ, ಮೇ 12ನೇ ತಾರೀಕು ಬ್ರಿಸ್ಬೇನ್ನಲ್ಲಿ ಹಾಗೂ ಮೇ 18ನೇ ತಾರೀಕು ಸಿಡ್ನಿಯಲ್ಲಿ ನಾವು ವಚನ ನೃತ್ಯಗಳನ್ನು ಪ್ರದರ್ಶಿಸುತ್ತಿದ್ದೇವೆ. ನಮ್ಮ ಗುರು ವಿದುಷಿ ನಾಗರತ್ನ ಹಡಗಲಿಯವರು 111 ವಚನಗಳನ್ನು ನೃತ್ಯ ನಿರ್ದೇಶನ ಮಾಡಿ ಒಂದೇ ದಿನ ಪ್ರಸ್ತುತಪಡಿಸಿದ್ದರು. ಆ ವಚನ ನೃತ್ಯಗಳನ್ನು ನೋಡಿ ನಮಗೆ ಆಸ್ಟ್ರೇಲಿಯಾದ ಬಸವ ಸಮಿತಿಯವರು ಈ ಕಾರ್ಯಕ್ರಮಕ್ಕಾಗಿ ಆಹ್ವಾನಿಸಿದ್ದಾರೆ. ಸೊ ಬಸವ ಜಯಂತಿ ಅಂಗವಾಗಿ ನಡೆಸುತ್ತಿರುವ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ನಮಗೆ ತುಂಬ ಹೆಮ್ಮೆ ಅನಿಸುತ್ತದೆ. ತಮ್ಮ ಹಾರೈಕೆ ನಮ್ಮ ಮೇಲೆ ಇರಲಿ ಎಂದು ಆಶಿಸುತ್ತೇನೆ.
ಎಲ್ಲರಿಗೂ ಶರಣು ಶರಣಾರ್ಥಿ. ನಾನು ಕುಮಾರಿ ಅನನ್ಯ ದತ್ವಾಡ್, ರತಿಕಾ ನೃತ್ಯ ನಿಕೇತನದ ವಿದ್ಯಾರ್ಥಿನಿ. ನಾವು 9 ಜನ ಭಾರತದ ಧಾರವಾಡದಿಂದ ಆಸ್ಟ್ರೇಲಿಯಾವರೆಗೆ ನಮ್ಮ ವಚನ ನೃತ್ಯಗಳನ್ನು ಪ್ರದರ್ಶಿಸಲು ಹೋಗುತ್ತಿದ್ದೇವೆ. ನಮಗೆ ತುಂಬ ಹೆಮ್ಮೆ ಇದೆ. ಹಾಗೆಯೇ ನಿಮ್ಮೆಲ್ಲರ ಆಶೀರ್ವಾದ ಹಾಗೂ ಹಾರೈಕೆ ನಮ್ಮಲ್ಲಿರಲಿ.
ನಿಮ್ಮೆಲ್ಲರ ಶುಭ ಹಾರೈಕೆ ನಮ್ಮೊಂದಿಗಿರಲಿ. ವಂದನೆಗಳು.
ರತಿಕಾ ನೃತ್ಯ ನಿಕೇತನದ ವಿದ್ಯಾರ್ಥಿಗಳು ದಿನಾಂಕ 11ರಂದು ಮೆಲ್ಬೋರ್ನ್ ಮಲ್ಗ್ರೇವ್ ಸಮುದಾಯ ಭವನದಲ್ಲಿ ಹಾಗೂ ದಿನಾಂಕ 12ರಂದು ಬ್ರಿಸ್ಬೇನ್ನ ಕೊರಿಂಡಾ ಸ್ಟೇಟ್ ಹೈಸ್ಕೂಲ್ನಲ್ಲಿ ಮತ್ತು 18ರಂದು ಸಿಡ್ನಿಯ ಏರ್ಮಿಂಗ್ ಟೌನ್ ಸಮುದಾಯ ಕೇಂದ್ರದಲ್ಲಿ ವಚನ ನೃತ್ಯಗಳನ್ನು ಭರತನಾಟ್ಯಂ, ಕುಚಿಪುಡಿ, ಕಥಕ್, ಜಾನಪದ ಶೈಲಿಯಲ್ಲಿ ನಮ್ಮ ಕರ್ನಾಟಕದ ಸೊಗಡನ್ನ ಪ್ರದರ್ಶನ ನೀಡಲಿದ್ದಾರೆ. ಇದೊಂದು ಧಾರವಾಡಕ್ಕೆ ಹೆಮ್ಮೆಯ ವಿಷಯ. ಅದರಿಂದ ಸಮಸ್ತ ಧಾರವಾಡ ಜನತೆ, ಸಮಾಜದ ಗುರು ಹಿರಿಯರು ಮತ್ತು dharwadnews ವಾಹಿನಿ ಬಳಗದಿಂದ ಇವರಿಗೆ ಶುಭ ಹಾರೈಕೆ.